ಇದನ್ನ ನಾವು ನಾಳೆನೆ ಆರಂಭಿಸುವುದು ಉತ್ತಮ ಅನ್ಸುತ್ತೆ. ಮೊದಲ ಸಾಲು ಬೇಕಾದ್ರೆ ಒಮ್ಮೆ ಹೇಳಿಬಿಡ್ತೇನೆ ಅಷ್ಟೇ. ದೇವಕಿ ನಂದನ ನಂದ ಕುಮಾರ ವೃಂದವನಾಂಜನ ಗೋಕುಲ ಚಂದ್ರ ದೇವಕಿ ನಂದನ ನಂದ ಕುಮಾರ ವೃಂದವನಾಂಜನ ಗೋಕುಲ ಚಂದ್ರ ಕಂದ ಫಲಾಶನ ಸುಂದರ ರೂಪ ಕಂದ ಫಲಾಶನ ಸುಂದರ ರೂಪ ನಂದಿತ ಗೋಕುಲ ವಂದಿತ ಪಾದ ದೇವಕಿ ನಂದನ ನಂದ ಕುಮಾರ. ಇಲ್ಲಿ ವಿಶೇಷ ಅಂದ್ರೆ ಯಾವುದೇ ತರದ ಆದೇಶ ಉಪದೇಶ ಹೆಚ್ಚು ಏನು ಇಲ್ಲ, ಹೆಚ್ಚು ನಾಮಸ್ಮರಣೆ ಇದೆ ಮತ್ತು ಆ ನಾಮದ ನಡುವೆ ಒಂದು ವಿಶಿಷ್ಟವಾದ ಸಂಬಂಧಗಳಿವೆ. ಈಗ ಯಾವುದೇ ಇದು ಭಾರತದ ಯಾವುದೇ ಮೂಲೆಯಲ್ಲಿ ಈ ಹಾಡನ್ನು ಹಾಡಿದ್ರು ಅವನಿಗೆ ಅರ್ಥ ಆಗ್ಬೇಕು. ದೇವಕಿ ನಂದನ, ನಂದಕುಮಾರ, ವೃಂದವನಾಂಜನ, ಗೋಕುಲ ಚಂದ್ರ, ಕಂದ ಫಲಾಶನ, ಸುಂದರ ರೂಪ, ನಂದಿತ ಗೋಕುಲ, ವಂದಿತ ಪಾದ, ಎಲ್ಲ ಕೂಡ ಬರೀ ನಾಮಸ್ಮರಣೆ, ಅವನ ಗುಣವನ್ನ ಹೇಳ್ತಾ ಇದೆ. ಜೊತೆಗೆ ಯಾವುದೇ ಒಂದು ರೀತಿಯ ನೆನಪಿಸುವಿಕೆ ಬಿಟ್ರೆ ಬೇರೆ ಯಾವುದೇ ಚಟುವಟಿಕೆಯನ್ನು ಹೇಳಲ್ಲ. ಅಂದ್ರೆ ಈ ರೀತಿ ಭಕ್ತಿಗೀತೆ ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ ಹಿಂದೆ ನಾವು ಕೆಲವು ಪದ್ಯಗಳಲ್ಲಿ ನೋಡಿದ್ವಿ. ಈಗ ಇನ್ನೊಂದು ಒಂದು ವಿಶಿಷ್ಟವಾದ ರೀತಿಯ ಪ್ರಯೋಗವನ್ನ ಆಚಾರ್ಯರು ಈ ಪದ್ಯದ ಮೂಲಕ ಸಮಗ್ರ ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕದ ಎಲ್ಲ ಮಂದಿಗೂ ಜೊತೆ ಸೇರಿ ಹಾಡ್ಲಿಕ್ಕೆ ಅನುಕೂಲಕರವಾಗುವ ರೀತಿಯಲ್ಲಿ ಈ ರಾಗದಲ್ಲೇ ಹಾಡಬೇಕು ಅಂತಲ್ಲ, ಇದನ್ನ ಸಮೂಹದಲ್ಲಿ ಸೇರಿದಾಗ ಸ್ವಲ್ಪ ವೇಗ ಪಡ್ಕೊಳ್ಬಹುದು, ಅದಕ್ಕೂ ಅದು ಹೊಂದಿಕೊಳ್ಳುತ್ತೆ. ಒಬ್ರು ಹೇಳ್ತಿದ್ರು, ಒಂದೊಂದು ಪದ್ಯನೂ ಕೂಡ ಸಂಗೀತದ ಹಿನ್ನೆಲೆಯಲ್ಲಿ ಎಷ್ಟು ಅದ್ಭುತವಾದ ಒಂದು ರೂಪುರೇಷೆಯನ್ನು ಇದರಲ್ಲಿ ಆಚಾರ್ಯರು ತುಂಬಿ ಇಟ್ಟಿದ್ದಾರೆ ಅಂತಂದ್ರೆ, ನಮ್ಗೆ ಯಾವ ರೀತಿಯ ವೇಗ ಅಂತ ಆದ್ರೆ ವೇಗ ಅಥವಾ ಸಂಗೀತದ ಬೇರೆ ಬೇರೆ ಸ್ತರಗಳಲ್ಲಿ ಹಾಡ್ಲಿಕ್ಕೆ ಬೇಕಾದ ರೀತಿಯ ಸಂಪತ್ತನ್ನ ಈ ಪದ ಸಮೂಹ ನಮ್ಮ ಮನಸ್ಸಿಗೆ ತುಂಬಿಕೊಡುತ್ತೆ. ಅಂದಾಗಿ ಇದು ಎಲ್ಲಾ ಮುಖದಲ್ಲೂ ನಮ್ಗೆ ಚಿಂತನೆಗೆ ಅನುಕೂಲಕರ ಅಂತ ಸಂಗೀತಜ್ಞರ ದೃಷ್ಟಿಯೇ ಬೇರೆ ಇರುತ್ತೆ. ಸಾಹಿತ್ಯದ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಬೇರೆ ಪ್ರಪಂಚ. ಅನುಭವದ ಒಬ್ಬ ಸಾಧಕನಾಗಿ ಭಗವಂತನನ್ನು ತಿಳ್ಕೊಳ್ಬೇಕು ಅಂತ ಜಿಜ್ಞಾಸುವಾಗಿ ಒಬ್ಬ ಪ್ರವೇಶ ಮಾಡಿದ್ರೆ ಅವನಿಗೆ ಸಿಗುವಂತಹ ಲಾಭವೇ ಬೇರೆ. ಹೀಗೆ ಹಲವು ಮುಖಗಳಲ್ಲಿ ಈ ಪದ್ಯ ತೆರ್ಕೊಳ್ಳುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಗೌರಿ ತೃತೀಯ ಹಬ್ಬ ಅಂತ ಅನ್ನೋದರ ತಾಯಿಯನ್ನ ನೆನೆದೇ ನಾವು ಮಗನನ್ನ ನೆನೆಯೋ ಕಾರ್ಯಕ್ರಮ. ಹೇಗೆ ದೇವಕಿಯ ಸ್ಮರಣೆ ಮಾಡಿ, ಯಶೋದೆಯ ಸ್ಮರಣೆ ಮಾಡಿ ನಾವು ಕೃಷ್ಣಾಷ್ಟಮಿಯನ್ನ ಆಚರಿಸಿದ್ದೆವು, ಹಾಗೆ ಇಲ್ಲೂ ಕೂಡ ಆ ಒಂದು ಭಾರತೀಯ ಪರಂಪರೆಯಲ್ಲಿ ಸ್ಮರಣೆ ಅನ್ನೋದು ತಾಯಿಯ ಜೊತೆಗೇನೆ ಅನ್ನುವ ಹಾಗೆ ಗೌರಿ ಮತ್ತು ಗಣಪತಿಯ ಚಿಂತನೆಯನ್ನ ಈ ದಿನಗಳಲ್ಲಿ ಮಾಡುತ್ತೇವೆ. ನಾಳೆ ಈ ಹಬ್ಬದ ವಿಶೇಷತೆಯನ್ನು ಬೇಕಾದ್ರೆ ಒಟ್ಟಿಗೆ ಸ್ಮರಣೆ ಮಾಡೋಣ. ಮುಖ್ಯವಾಗಿ ಆರಾಧನೆ ಅಂತ ಬಂದಾಗ ಗಣಪತಿಗೆ ಸಂಬಂಧಪಟ್ಟಂತೆ ಅಥವಾ ಗೌರಿಗೆ ಸಂಬಂಧಪಟ್ಟಂತೆ ಕೆಲವು ಮುಖ್ಯ ಅಂಶಗಳನ್ನ ಗಮನಿಸಬೇಕಾದದ್ದು. ಆ ಪ್ರತೀಕಗಳನ್ನು ನಾವು ಆಯ್ಕೆ ಮಾಡಿಕೊಳ್ಳುವಾಗ ಸಾಧ್ಯವಾದಷ್ಟು ಪ್ರಕೃತಿಯಲ್ಲಿ ಹೇಗೆ ಭಗವಂತ ದಕ್ಕುತ್ತಾನೋ ಹಾಗೆ ನಾವು ಆರಾಧನೆ ಮಾಡಬೇಕು ಅಂತ ಲೆಕ್ಕ. ಅದು ಹೊರತುಪಡಿಸಿ ನಾವು ಏನೇ ಮಾಡಿದ್ರು ಕೂಡ, ಎಷ್ಟು ಶ್ರದ್ಧೆ ವಹಿಸಿದ್ರು ಕೂಡ, ನಾವು ತೂತಾದ ಮಡಿಕೆಯಲ್ಲಿ ನೀರು ತುಂಬಿದ ಹಾಗೆ ಎಲ್ಲವೂ ಸೋರಿ ಹೋಗುವ ಸಾಧ್ಯತೆಗಳೇ ಹೆಚ್ಚು. ಆದ್ರಿಂದಾಗಿ ಪ್ರತೀಕಗಳಲ್ಲಿ ಮರ, ಮಣ್ಣು, ಕಲ್ಲು ಅಥವಾ ಲೋಹ ಇದು ಪ್ರಧಾನವಾದದ್ದು. ಇದನ್ನು ಹೊರತುಪಡಿಸಿ ಬೇರೆದನ್ನ ಹೇಳಲ್ಲ. ಆದ್ರೆ ನಾವು ನಮ್ಮ ಇವತ್ತಿನ ಆರ್ಥಿಕ ವ್ಯವಸ್ಥೆಯ ದೃಷ್ಟಿಯಿಂದ ಸುಲಭ ಮತ್ತು ಹಗುರ ಈ ಎಲ್ಲ ಕಾರಣಕ್ಕಾಗಿ ಇನ್ನೇನೋ ಪದಾರ್ಥಗಳನ್ನ ನಾವು ಪ್ಲಾಸ್ಟಿಕ್ ಆಗಿರ್ಬೋದು ಅಥವಾ POP ಆಗಿರ್ಬೋದು ಇತ್ಯಾದಿಗಳನ್ನ ಬಳಸದೇ ಇರುವುದು ತುಂಬಾ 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 ನಮ್ಮ ಶ್ರೇಯಸ್ಸಿನ ದೃಷ್ಟಿಯಿಂದ ಅಗತ್ಯ ಮತ್ತು ಅವಶ್ಯಕ. ಈ ಹಿನ್ನೆಲೆಯಲ್ಲಿ, ಯಾಕೆಂದ್ರೆ ಅದ್ರ ಭಗವಂತನ ಸನ್ನಿಧಾನವನ್ನ ಆರಾಧನೆ ಮಾಡಿ ಅಲ್ಲಿ ಸ್ಥಾಪನೆ ಮಾಡುವುದು ಇತ್ಯಾದಿ ಯಾವುದೂ ಸಾಧ್ಯವಾಗದ ಸ್ಥಿತಿ ಅದು. ದೇವರು ಎಲ್ಲಾ ಕಡೆ ಇದ್ದಾನೆ, ನೀವು ಹೇಳ್ಬೋದು ಎಲ್ಲ ದೇವರು ಇದ್ದಾನಲ್ವ ಅಂತ. ದೇವರು ಎಲ್ಲಿ ಇರ್ತಾನೆ ಅಂದ್ರೆ ಯಾವುದು ಯಾರಿಗೂ ಹಾನಿ ಮಾಡುವುದಿಲ್ವೋ ಅಲ್ಲಿ ಸರಿಯಾಗಿ ಪ್ರಕಟವಾಗ್ತಾನೆ. ಹಾನಿಯಾಗುವಂತಹ ಪದಾರ್ಥಗಳಲ್ಲಿ ರಾಸಾಯನಿಕ ಹಾಕಿದಂತಹ, ಅಂದ್ರೆ ನಾವು ಮಣ್ಣಿದ್ದೇ ಬಳಸುವುದಕ್ಕೆ ರಾಸಾಯನಿಕ ದ್ರವ್ಯಗಳನ್ನು ತುಂಬಾ ಹಾಕಿದೆ ಅಂದ್ರೆ ಅದು ಒಂದು ರೀತಿಯಲ್ಲಿ ಆಪತ್ಕರವೇ. ಅದರಿಂದಾಗಿ ರಾಸಾಯನಿಕಗಳಿಲ್ಲದ, ಪ್ಲಾಸ್ಟಿಕ್ ಅಲ್ಲದ, POP ಅಲ್ಲದ ಪ್ರತೀಕಗಳಲ್ಲಿ ಆರಾಧನೆ ಮಾಡುವುದು ಹೆಚ್ಚು ಉಚಿತ. ಅದಕ್ಕೆ ಬಹುಶಃ ಪ್ರಾಚೀನರು ಅಗ್ನಿಯಲ್ಲೇ ಆರಾಧನೆ ಮಾಡ್ತಾ ಇದ್ರು ಅಂತನ್ನುವ ಮಾತನ್ನ ನಾವು ವೇದಗಳ ಕಾಲದ ಚಿಂತನೆಯಲ್ಲಿ ಕಾಣುತ್ತೇವೆ. ಅದರ ಅಭಿಪ್ರಾಯ ಬೇರೆ ಮಾಡಬಾರದು ಅಂತ ಇರ್ಲಿಲ್ಲ, ಅವರಿಗೆ ಪ್ರತೀಕಗಳ ಪರಿಚಯ ಇರ್ಲಿಲ್ಲ ಅಂತ ಅರ್ಥ ಅಲ್ಲ. ಹೆಚ್ಚು ಪ್ರಸ್ತುತ ಮತ್ತು ಹೆಚ್ಚು ನೇರ ಭಗವಂತನ ಸಂಬಂಧವನ್ನ ಅಗ್ನಿಮುಖಾಹ ವೈ ದೇವಾಹ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಅದನ್ನು ಮಾಡ್ತಿದ್ರು ಅಂತ ಅನ್ಸುತ್ತೆ. ಆದ್ರೆ ಇದು ಬೇಕು, ಇದನ್ನು ಖಂಡಿತ ಯಾರು ನಿರಾಕರಣೆ ಮಾಡಿಲ್ಲ. ಪ್ರತೀಕದ ಚಿಂತನೆ ಅಂತ ಅನ್ನೋದು ನಮಗೊಂದು ರೀತಿಯಲ್ಲಿ ಆ 3 ದಿನಗಳ ಕಾಲ ಅಥವಾ 5 ದಿನಗಳ ಕಾಲ ಸಂಭ್ರಮದಿಂದ ಭಗವಂತನನ್ನ ನೆನೆದು ಮನೆ ತುಂಬ ಜನರ ಭಾವವನ್ನು ಅದರಲ್ಲಿ ಒಟ್ಟು ಸೇರಿಸಿ. ಇನ್ನೂ ಒಂದು ವಿಕಾರ ನಮ್ಮಲ್ಲಿ ಇವತ್ತು ತುಂಬಿಕೊಳ್ಳುತ್ತಾ ಇರುವುದು, ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ನಡೆಸುವಂತಹ ಭಗವಂತನ ಪ್ರತೀಕವನ್ನು ಇರಿಸಿ ನಮ್ಮ ಬೊಬ್ಬಿರಿವ ಅಥವಾ ನಮ್ಮ ನಮ್ಮ ಆರ್ಭಟಗಳನ್ನ ತೋರುವಂತಹ ಪ್ರಕ್ರಿಯೆಗಳಿಗೆ ಆದಷ್ಟು ನಮ್ಮ ವಶದಲ್ಲಿ ಏನಾದ್ರೂ ಅಂತಹದ್ದು ನಡೆಯುತ್ತೆ ಅಂತ ಗೊತ್ತಾದ್ರೆ ಅಂತ ಜಾಗಗಳಲ್ಲಿ ದೇಶದ ಬಗ್ಗೆ ಅಥವಾ ಧರ್ಮದ ಬಗ್ಗೆ ಸರಿಯಾದ ತಿಳುವಳಿಕೆಗೋಸ್ಕರ ಅದು ಸಾರ್ವಜನಿಕ ವೇದಿಕೆಯನ್ನ ಹತ್ತಿತು ಗಣಪತಿ ಉತ್ಸವ ಅಂತ ಅನ್ನುವುದು. ಆದ್ರೆ ಇದು ಕಲಾ ಪ್ರಕಾರಗಳಿಗೆ ಬೆಂಬಲ ಕೊಡುವುದು ತಪ್ಪಲ್ಲ, ಒಳ್ಳೆಯ ಚಿಂತನೆಗಳಿಗೆ ಅವಕಾಶ ನೀಡುವುದು ತಪ್ಪಲ್ಲ, ಕೇವಲ ಆಧ್ಯಾತ್ಮಿಕ ಚಿಂತನೆಗಳೇ ನಡೀಬೇಕು ಅಂತಲ್ಲ. ಸಮಾಜವನ್ನ ಸುಸ್ಥಿತಿಯಲ್ಲಿರಿಸ್ಲಿಕ್ಕೆ, ಸಾಮರಸ್ಯಕ್ಕೆ ತರ್ಲಿಕ್ಕೆ, ಸಮರಸತೆಯನ್ನ ಹೊಂದಿಸ್ಲಿಕ್ಕೆ ಬೇಕಾದ ವೇದಿಕೆಯಾಗಿ ಬಳಸುವುದು ಖಂಡಿತ ಅಪರಾಧ ಅಲ್ಲ. ಆದ್ರೆ ಅದು ಮೀರಿ ಕೇವಲ ನಮ್ಮ ಯಾವುದೋ ದುರಭ್ಯಾಸಗಳನ್ನ ವ್ಯಕ್ತಪಡಿಸ್ಲಿಕ್ಕೆ ಅಥವಾ ಕಲೆಯ ಹೆಸರಿನಲ್ಲಿ ಅದನ್ನ ಕೊಲೆ ಮಾಡ್ಲಿಕ್ಕೆ ಬಳಸುವುದು ತೀರಾ ಅಪರಾಧ. ಅದನ್ನ ಮಾಡಿಯೇ ನಾವು ಎಷ್ಟೋ ಸರ್ತಿ ನಮ್ಮ ದೈವಿಕ ಸಂಪತ್ತನ್ನ ಕಳ್ಕೊಳ್ತೇವೆ ಅಥವಾ ಸಾಮಾಜಿಕ ನೆಮ್ಮದಿಯನ್ನ ಹಾಳು ಮಾಡ್ತೇವೆ. ಅದರಿಂದ ಹಲವು ಜನರಿಗೆ ಉಪದ್ರವವಾಗುತ್ತೆ, ಅನಾರೋಗ್ಯಕರವಾದಂತಹ ವಾತಾವರಣ ನಿರ್ಮಾಣ ಆಗುತ್ತೆ. ಈ ಹಿನ್ನೆಲೆಯನ್ನ ನಾವು ಮನಸ್ಸಿನಲ್ಲಿಟ್ಟುಕೊಂಡು ಅಂಥದ್ದಕ್ಕೆ ನಾವು ಕನಿಷ್ಠ ಪಕ್ಷ ನಮಗೆ ಅಂತಹದ್ದನ್ನ ತಡಿಲಿಕ್ಕಾಗ್ಲಿಲ್ಲ ಅಂದ್ರೂ ಅಂತ ಸ್ಥಳಗಳನ್ನ ನಾವು ಭಾಗವಹಿಸದೆ ಎಲ್ಲಿ ನೆಮ್ಮದಿ ನಡೆಯುತ್ತೋ ಅಂತ ಜಾಗದಲ್ಲಿ ನಾವು ಇದ್ರೆ ಆ ಜನ ನಿರ್ಭಿಡೆಯನ್ನಾದ್ರೂ ಅವ್ರು ಗಮನಿಸಿ ಮುಂದಿನ ಸಲಕ್ಕೆ ಅದನ್ನ ಅರ್ಥ ಮಾಡಿಕೊಳ್ಳುವ ಸ್ಥಿತಿ. ಯಾಕಂದ್ರೆ ಕನಿಷ್ಠ ಪಕ್ಷ ನಾವು ಕೈ ಎತ್ತಿ ಇದು ತಪ್ಪು ಅಂತ ಅವರಿಗೆ ಹೇಳುವ ಸ್ಥಿತಿಯಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಹೋಗಿ ಬೆಂಬಲಿಸದೆ ಅದನ್ನು ದೂರ ಉಳಿದ್ರು ಒಂದು ವಿರೋಧದ ವ್ಯಕ್ತ ಆಗುತ್ತೆ. ಆ ಹಿನ್ನೆಲೆಯನ್ನಾದ್ರೂ ನಾವು ಸ್ವಲ್ಪ ಮಟ್ಟಿಗೆ ಆಶ್ರಯಿಸಿದ್ರೆ ನಮ್ಮ ಹಬ್ಬ ಸಾರ್ಥಕವಾದೀತು. ಇದು ಕುಟುಂಬವನ್ನ, ಸಂಸಾರವನ್ನ, ಸಮಾಜವನ್ನ ಚೆನ್ನಾಗಿ ಕಟ್ಟಬೇಕು ಅನ್ನೋ ದೃಷ್ಟಿಯಿಂದ ಹುಟ್ಟಿದ ಆಚರಣೆಗಳು ಹೊರತು ಇದರಲ್ಲೇ ಪರಸ್ಪರ ವೈರುಧ್ಯಗಳನ್ನ ಅಥವಾ ಇದಕ್ಕೆ ತೊಡಕನ್ನುಂಟು ಮಾಡುವ ಅಂಶಗಳನ್ನ ಪ್ರೋತ್ಸಾಹಿಸ್ಲಿಕ್ಕಿರುವಂತಹದ್ದಲ್ಲ. ಆ ಹಿನ್ನೆಲೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಈ ಬಾರಿಯ ಆಚರಣೆಯನ್ನ ಅತ್ಯಂತ ಮನಃಪೂರ್ವಕವಾಗಿ ಶ್ರದ್ಧೆಯಿಂದ ನಮ್ಮ ಎಲ್ಲ ವಿಘ್ನಗಳನ್ನ ನಿವಾರಿಸಿ ಅವಕಾಶಗಳನ್ನ, ಸದವಕಾಶಗಳನ್ನ ಕೊಡುವಂತೆ, ಸತ್ಕರ್ಮಗಳಿಗೆ ಹೆಚ್ಚು ಮನಸ್ಸು ತೊಡಗುವುದಕ್ಕೆ ಬೇಕಾದ ಶಕ್ತಿಯನ್ನು ತುಂಬುವಂತೆ ಈ ಹಬ್ಬ ನಮ್ಮಲ್ಲಿ ಆಚರಣೆಗೆ ಬರಲಿ ಅಂತ ಆಶಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭ ಕಾಮನೆಗಳನ್ನ ಹೇಳ್ತಾ ನಮಸ್ಕಾರ. ಕೆಲವರ ಪ್ರಶ್ನೆ ಇತ್ತು, ನಾನು ಈಗ ಗಮನಿಸ್ತಾ ಇದ್ದೇನೆ. ಮುಂದೆ ನಾಳೆಯ ಚಟುವಟಿಕೆಗಳಲ್ಲಿ ಅದನ್ನ ತಿಳಿಸ್ತೇನೆ.
ಕೂಡ ಅವಳು ಬಿಡೋದ್ರೆ ಬಿಡಿಸ್ಕೊ.
ಕೊಡು.